Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Gangavati B J P Yuva Morcha ಅಧ್ಯಕ್ಷ ವೆಂಕಟೇಶ್ ಕೊಲೆ ಕೇಸ್. ಕೊಲೆಗೂ ಮುನ್ನ ಆರೋಪಿ ರವಿ ವೆಂಕಟೇಶ್ ನಡುವೆ ಟಾಕ್ ವಾರ್. ಫೋನ್ನಲ್ಲಿ ಪರಸ್ಪರ ಬೈದಾಡ್ಕೊಂಡಿದ್ದಾರೆ ವೆಂಕಟೇಶ್ ಹಾಗೂ ರವಿ. ಒಂದು ನಾನಿರ್ಬೇಕು, ಇಲ್ಲ ನೀನಿರ್ಬೇಕು ಅಂತ ಮಾತಿನ ಚಕಮಕಿ ನಡೆದಿರೋದು. ನಾನು ಬದುಕಬೇಕು, ಇಲ್ಲ ನೀನು ಬದುಕಬೇಕು ಅಂತ ಅಂದಿದ್ದ ವೆಂಕಟೇಶ್. ಇದು ಅಪ್ಪನಿಗೆ ಹುಟ್ಟಿದ ಮಾತು ಎಂದಿದ್ದ ಆರೋಪಿ ರವಿ. ಸಣ್ಣ ಹುಡುಗರು ನಿನ್ನನ್ನ ಕಡಿತಾರೆ ಅಂತ ವೆಂಕಟೇಶ್ ಬೆದರಿಕೆ ಹಾಕಿದ್ರು. ನಿನ್ನೆ ವೆಂಕಟೇಶ್ನನ್ನ ಹತ್ಯೆ ಮಾಡಿದ್ದ ರವಿ ಅಂಡ್ ಗ್ಯಾಂಗ್. ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೇ ಇವಾಗ ಒಂದು ಆಡಿಯೋ ಲಭ್ಯವಾಗಿದೆ. ಈ ಆಡಿಯೋ ಮುಖಾಂತರವಾಗಿ ಕೊಲೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ತನಿಖೆಗೆ ಒಂದು ಮಹತ್ವದ ಸುಳಿವು ಅನ್ನೋದು ಸಿಕ್ಕಿರುವಂಥದ್ದು. ಸೊ ಇಬ್ರೂ ಪರಸ್ಪರ ಬೈದಾಡ್ಕೊಂಡಿದ್ದಾರೆ. ಅದು ಕೂಡ ಕೊಲೆ ಮಾಡುವ ನಿಟ್ಟಿನಲ್ಲಿ, ಕೊಲೆ ಆಗತ್ತೆ ಅನ್ನುವಂಥ ನಿಟ್ಟಿನಲ್ಲಿಗೆ ಬೈದಾಡ್ಕೊಂಡಿರುವಂಥ ಆಡಿಯೋ, ಫೋನ್ನಲ್ಲಿ ಪರಸ್ಪರ ಬೈದಾಡ್ಕೊಂಡಿರುವಂಥ ಆಡಿಯೋ ಇದು. ನಿನ್ನೆ ವೆಂಕಟೇಶ್ನನ್ನ ಹತ್ಯೆ ಮಾಡಿದ್ದ ರವಿ ಅಂಡ್ ಗ್ಯಾಂಗ್. ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ವೆಂಕಟೇಶ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೇ ಇದೀಗ ಇಬ್ಬರ ನಡುವೆ ನಡೆದಂಥ ಟಾಕ್ ವಾರ್ನ ಆಡಿಯೋ ಒಂದು ಸಿಕ್ಕಾಪಟ್ಟೆ ಚರ್ಚೆಗೆ ಕಾರಣವಾಗ್ತಾ ಇದೆ. ಫೋನ್ನಲ್ಲಿ ಪರಸ್ಪರ ಇಬ್ರು ಬೈದಾಡ್ಕೊಂಡಿದ್ದಾರೆ.
ಹಾಂ, ಗುದ್ದಿದ್ರು ಗುದ್ದಿದ್ರು ಫುಲ್ ಜೋರು ಗುದ್ದಿದ್ರು. ಇಲ್ಲಿ ಅಲ್ಲಿ ಬಿದ್ದವ. ಅವ್ರು ಯಾರೋ ಜನ ಬಂದರು.
ಬರ್ತಿ ಬಾಲೆ ಲೇ ಬಾಲೆ ಲೇ ಕೇಸ್ ಮಾಡಿ ಅಂತ ಕೇಸ್ ಮಾಡಿ ಅಂತ ಐತಿ ಲೇ ಬಾ ಹೊರ ಕೇಸ್ ಬಿಟ್ ಬಾಲೆ ಕೇಸ್ ಬಿಟ್ ಬಾಲೆ ಲೇ ನೀನ್ ನಿಮ್ಮಪ್ಪ ಕರೆಕ್ಟ್ ಕೇಸ್ ಬಿಟ್ ಬಾ.
ಇನ್ನೊಂದು ಕೇಸ್ ಆಮೇಲೆ ನೋಡೋಣ. ಅದು ನೀನ್ ಬರೋಕಾಗಿ ನೀನ್ ಮಾಡ್ತು ನಾವು ಮಾಡ್ತೀವಿ ನೋಡ್ತೀವಿ ಅದನ್ನ.
ಲೇ ನಿನ್ನ ಕೈಲಂತೂ ನಾನ್ ಲೇ ನಿನ್ ಇಂಥ ಇದೆ ಯಾವ್ದ್ರ ಗಂಡ ಮಗಳೇ ನೀನು, ಯಾವ್ದ್ರ ಗಂಡ ಮಗಳೇ ಲೇ? ಲೇ ಆ ಹುಡುಗ ಅಮಾಯಕ ಹುಡುಗ ಬಡ್ಸಂದ್ ಹುಡುಗನ್ ಜೀವನ ಜೊತೆಗೆ ಇಟ್ಕೊಂಡು ಆಟ ಆಡೋ ಹಾಗಾದ್ರೆ ಡೈರೆಕ್ಟ್ ಬರಕ್ಲೆ ಎಲ್ಲವನಿಗೆ ಫೋಟೋ ತೋರಿಸಿ ಫೋಟೋ ತೋರಿಸಿ ಗಾ
ಕಾಪಾಡ್ತಾರ ಅವ್ರಲ್ಲಿ.
ಲೇ ನನ್ನ ಯಾವತ್ತೋದಾರ ತೋರ್ಸಲೆ, ಎದಕ್ಕೆ ಉದ್ರಿ ಮಾತು ಮಾತಾಡ್ತೀನಿ? ನಾನು ಯಾವಾಗ ಓದಾರ ತೋರ್ಸಲೆ.
ಕಟ್ಟಾಕ್ ಬರ್ದಾಗ ನಿಮ್ಮ ಬಂದ್ರು.